ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟರು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you Nishith.
ಅದರ ಜೊತೆಗೆ 100ನೇ ಸಂಚಿಕೆ ಡಾಕ್ಟರ್ ಸಿನಿಮಾದು ಒಂದು ವಿಶೇಷ ಸ್ವಾಗತ sir.
ಹಾಂ, yes, thank you, thank you. 100ಕ್ಕೆ ಮುಟ್ಟಿದ್ವಾ?
100 ಎಷ್ಟು ಬೇಗ
100 ಡೇಸ್ ಅಂದರೆ ಸಿನಿಮಾ ಫೀಲ್ಡಲ್ಲಿ ಏನೋ ಒಂದು ಸಂಭ್ರಮ ಅಲ್ವಾ?
ಸಂಭ್ರಮ ಮಾಡೋಣ ಎಪಿಸೋಡ್ ಆದಮೇಲೆ.
ನಮ್ಮದು ಸಂಭ್ರಮ ಆಗಿಬಿಡ್ತು ಅಲ್ವಾ? ಎಸ್ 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 ಎಸ್, ಖಂಡಿತ. ಹಾಂ,
ಡಾಕ್ಟ್ರೇ, ಕಳೆದ ಸಂಚಿಕೆಯಲ್ಲಿ ನಾವು KGF chapter 1 ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಈಗ ಅದನ್ನು ಮುಂದುವರಿಸುವಂಥ ಸಮಯ.
ಎಸ್ ಎಸ್
ಅದರಲ್ಲಿ ಮೈನ್ ಆಗಿ ಒಂದು ಪಾತ್ರ ಇಡೀ KGF ಆಳಿದ್ದು, ಕನ್ನಡ ಇಂಡಸ್ಟ್ರಿಯನ್ನು ಆಳಿದ್ದು, ಈಗ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಕನ್ನಡ ಚಿತ್ರರಂಗವನ್ನು ತಗೊಂಡು ಹೋಗಿರೋದು ಯಶ್, ರಾಕಿಂಗ್ ಸ್ಟಾರ್ ಯಶ್.
ಇದರ ಈ KGFನಲ್ಲೂ ಒಂದು ಡೈಲಾಗ್ ಬರುತ್ತೆ. ನೀವು ಆಗ ಒಂದು ಯಾವುದು ಡೈಲಾಗ್ ಹೇಳ್ಕೊಂಡು ಹೇಳ್ಕೊಂಡು ಬೆಳೀತಾ ಹೋದ್ರು ಯಶ್ ಅಂತೇಳಿ ಹೇಳಿದಲ್ಲ, ಇದರಲ್ಲೂ ಒಂದು ಬರ್ತದೆ, ಡಾನ್ ವಿಚಾರವಾಗಿ ಬರ್ತಾ ಬರ್ತಾ.
ನಾನು ಯಾರೋ 10 ಜನರು ನೋಡಿದು ಡಾನ್ ಆದವನಲ್ಲ ಕಣ, ನಾನು ಹೊಡೆದಿರೋ 10 ಜನನು ಡಾನೇ.
ಹಾಂ, ಡಾನ್ಗಳು ಎಂಥ ಡೈಲಾಗ್ ಅದು, ಅದು ಬರಬೇಕಿದ್ರೆ ಬಟ್ ಎದೆಗಾರಿಕೆ ಇದೆಯಲ್ಲ, ಕಾನ್ಫಿಡೆನ್ಸ್, ಅಕಸ್ಮಾತ್ ಬಿದ್ದೋಯ್ತು, ಅದು ಹಾಸ್ಯಾಸ್ಪದ ಆಗಿಬಿಡ್ತದೆ ಡೈಲಾಗ್.
ಖಂಡಿತ ಆ ಥರ ಒಂದು ಉದಾಹರಣೆಗಳು ನಾವು ನೋಡಿದೀವಲ್ವ ಸರ್ ಚಿತ್ರರಂಗದಲ್ಲಿ
ಸಾಕಷ್ಟು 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 ನೋಡಿದ್ವಿ ಅಲ್ಲ. ಈ ಡೈಲಾಗ್ ಹೊಡಿತಾ ಇರುವಾಗಲೇ ಥಿಯೇಟ್ರ್ನಲ್ಲೇ ಬೊಬ್ಬೆ ಹಾಕಿದವರು ಇದ್ದಾರೆ, ಗಲಾಟೆ ಮಾಡಿದವರು ಇದ್ದಾರೆ, ಏಯ್ ಕಂಡಿದ್ದೀವಿ ನೋಡ ಅಂತೇಳಿ. ಆಮೇಲೆ ಸಾಧಿಸಿದ್ರು.
ಸರ್. ಅಂದರೆ ಇದಕ್ಕೆ ಮುಂಚೆ KGF ಮುಂಚೆ ಸಂತು ಸ್ಟ್ರೈಟ್ ಫಾರ್ವರ್ಡ್ ಬರುತ್ತೆ, ಯಶ್ ಅವರ ಸಿನಿಮಾ ರಾಧಿಕಾ ಪಂಡಿತ್ ಅವ್ರ ಜೊತೆಗೆ.
ಎಸ್ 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 ಅಂತ ಆ್ಯಾವ್ರೇಜ್.
ಆ ಸಿನಿಮಾ ಒಂದು ಆವ್ರೇಜ್ ಹಿಟ್. ಅದಕ್ಕೂ ಮುಂಚೆ ಒಂದು ಸಿನಿಮಾ ಬರುತ್ತೆ, ಅದು ಮಾಸ್ಟರ್ ಪೀಸ್.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಸ್ವಲ್ಪ ಡೈಲಾಗ್ಸು ಸ್ವಲ್ಪ ಖಾರವಾಗೇ ಇದೆ, ಯಾರಿಗೋ ಒಬ್ರಿಗೆ ಟಾಂಗ್ ಕೊಡೋದು ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ.
ಹ್ಞೂ
ಬಟ್ ಆದರೆ ಆ ಡೈಲಾಗ್ಸ್ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ಆ ಸಿನಿಮಾ ಒಂದು ಆವ್ರೇಜ್ ಹಿಟ್ ಆಗಿರುತ್ತೆ.
ಹೌದು,
ಸೊ ಎರಡು ಸಿನಿಮಾಗಳು ಕಂಟಿನ್ಯೂಸ್ಲಿ ಆವ್ರೇಜ್ ಹಿಟ್ ಕೊಟ್ಟ ಮೇಲೆ ಯಶ್ ಅವ್ರಿಗೆ ಒಂದು ದೊಡ್ಡ ಬ್ರೇಕ್ ಬೇಕಾಗಿರುತ್ತೆ.
ಎಸ್.
ಆಗ ಅವ್ರಿಗೆ ಎದುರುಗಡೆ ಸಿಕ್ಕಿದೆ ಪ್ರಶಾಂತ್ ನೀಲ್ ಅವರು ಸಿನಿಮಾ KGF.
ಎಸ್, ಈ ಡೈಲಾಗ್ ಹೊಡಿತಾ ಅಂತ ಹೇಳಿದಲ್ಲ, ಅದಕ್ಕೆ ಸಂಬಂಧಪಟ್ಟ ದರ್ಶನನ್ನು ಇಲ್ಲಿ ಕೋಟ್ ಮಾಡಿದರೆ, ದರ್ಶನನ್ನು ಮೆಚ್ಚಿಸಲೇಬೇಕಾಗಿ ಅಂತ ಡೈಲಾಗಲ್ಲಿ ಬರಿತಿದ್ದಾರೆ ನಮ್ಮ ಪ್ರಭೃತಿಗಳು, ಸಿನಿಮಾ ಪ್ರಭೃತಿಗಳು. ಒಬ್ಬ ಹೀರೋನನ್ನು ಮೆಚ್ಚಿಸಲೇಬೇಕಾಗಿ ಬರೆದಿದ್ದೆ ಸಾಕಷ್ಟು.
ಹೌದು
ಇದು ಈ ಯಶ್ ಏನೋ ಇದು ಮಾಡೋದು, ಯಶನ್ನು ಮೆಚ್ಚಿಸಲೇಬೇಕಾಗಿ ಡೈಲಾಗ್ ಬರೆದಿರೋದಲ್ಲ, ಆ ಪಾತ್ರಕ್ಕಾಗಿ ಬರೆದಿರೋದು ಅದು. ಅದು ಆಮೇಲೆ ಬೇರೆ ರೀತಿಯಲ್ಲಿ ಇದಾಗೋಯ್ತು. ಬಟ್ ಅದು ಕಂಟ್ರೋಲ್ ಮಾಡಿದ್ದು ಸುದೀಪ್. ಸುದೀಪನ್ನು ಮೆಚ್ಚಿಸಲೇಬೇಕಾಗಿ ಅಂಥ ಡೈಲಾಗ್ಗಳೆಲ್ಲ ಬರ್ತಾಯಿತ್ತು, ಆಡ್ತಾ ಇರಲಿಲ್ಲ. ಎಲ್ಲೋ ಒಂದು ಎರಡು ಮಧ್ಯದಲ್ಲಿ ನುಸುಳಿರ್ಬೋದು ಅಷ್ಟೇ ಹೊರತು ತನ್ನನ್ನು ತಾನು ಉದ್ದೀಪನಗೊಳಿಸಿ ತನ್ನ ಕ್ಯಾರೆಕ್ಟರ್ನ ದೊಡ್ಡ ರೀತಿಯಲ್ಲಿ ಬೆಳೆಸಬೇಕು ಅಂತೇಳಿ ಅಂಥ ಡೈಲಾಗನ್ನು ಒಪ್ತಾ ಇರಲಿಲ್ಲ ಸುದೀಪ್. ದರ್ಶನ್ ಒಪ್ತಾಯಿದ್ರು. ಇಲ್ಲಿ ಯಶ್ ತಾನಾಗಿ ಕೆಲವೆಲ್ಲ ಡೈಲಾಗ್ಗಳು ತನಗೆ ಅನುಕೂಲ ಆಗುವ, ಇಡೀ KGF ಸಿನಿಮಾದಲ್ಲಿ ಹೀರೋಯಿಸಮೇ, ಅದು ಬಿಟ್ಟರೆ ಬೇರೆ ಏನು ಅಂತ ಗೊತ್ತಾಗಲ್ಲ.
ಹೌದು, ನಿಜ,
ಹೀರೋಯಿಸಮ್ ನಮಗೆ ಖುಷಿ ಕೊಡುವಂಥ ಹೀರೋಯಿಸಮ್ ಅದು, ಸುಮ್ಮನೆ ಅಲ್ಲ. ಒಬ್ಬ 10 ಜನಕ್ಕೆ 100 ಜನಕ್ಕೆ ಹೊಡೆದಾಕೋದು ಅದೆಲ್ಲ ಸಿನಿಮಾದಲ್ಲಿ ಮಾತ್ರ ಸಾಧ್ಯ, ಅದನ್ನು ಇಲ್ಲಿ ತೋರಿಸಿದ್ದಾರೆ.
ಹೌದು.
ಸೊ ಯಶಿಗೆ ಸಂಬಂಧಪಟ್ಟು ಹೇಳೋದಿದ್ದರೆ ಆ ಡಾನ್ ಡೈಲಾಗ್ ಇದೆಯಲ್ಲ, ಅದು ಮಾಡಿ ತೋರಿಸಿದ್ದಾನೆ. ಸಿನಿಮಾ ರಿಲೀಸ್ ಆಗಿ ಅದು 100 ಕೋಟಿ 1000 ಕೋಟಿ ಕಲೆಕ್ಷನ್ ಆದಾಗ ಎಸ್ ನಾನು ಹೊಡೆದಾಕಿದ್ದು.
ಸರ್, ಅಂದರೆ ಒಂದು ಈ KGF ಮೊದಲು ಆಗಿದ್ದು ಬರೀ ಒಂದು ಕನ್ನಡ ಪ್ರೇಕ್ಷಕರಿಗೆ ಮಾತ್ರ, ಒಂದು ಸೀಮಿತ ಲಿಮಿಟೆಡ್ ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಂತ ಅವರು ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತಂತೆ. ಆಗ ಅದೇ ಸಮಯಕ್ಕೆ ಬಾಹುಬಲಿ ಬಂದಿತ್ತು, ಪ್ಯಾನ್ ಇಂಡಿಯಾ ಮೂವಿ ಎಲ್ಲ ಭಾಷೆಯಲ್ಲೂ ಬಂದಿತ್ತು.
ಎಸ್ ಎಸ್ ಓಕೆ ಆಯ್ತು.
ಆ ಪ್ರಶಾಂತ್ ನೀಲ್ ಅವರೇ ಹೇಳ್ಕೊಂಡಿದ್ರು. ಆಗ ರಾಜಮೌಳಿ ಅವರಿಗೆ ಈ ಸಿನಿಮಾನ ತೊಗೊಂಬಂದು ಒಂದೇ ಹೋಟೆಲಲ್ಲಿ ಇರ್ತಾರೆ, ಆಗ ಬಂದಾಗ ತೋರಿಸ್ತಾರೆ ಸಿನಿಮಾ ನೋಡಿ. ಅವರೊಂದು 7 ನಿಮಿಷನ ವಿಡಿಯೋ ನೋಡ್ಬಿಟ್ಟು, ಇದನ್ನು ನೀವು ಯಾಕೆ ಪ್ಯಾನ್ ಇಂಡಿಯಾ ಮಾಡಬಾರ್ದು, ತುಂಬ ಚೆನ್ನಾಗಿದೆ, ಮೇಕಿಂಗ್ ತುಂಬ ಚೆನ್ನಾಗಿದೆ, ಪ್ಯಾನ್ ಇಂಡಿಯಾ ರಿಲೀಸ್ ಮಾಡಿ.
ಎಸ್
ಬಾಹುಬಲಿ ಎಲ್ಲ ಎಲ್ಲಿ ರಿಲೀಸ್ ಆಗಿತ್ತು ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ತಾರಂತೆ KGF ಸಿನಿಮಾನ, ತೆಲುಗುನಲ್ಲಿ ಕೂಡ, ತಮಿಳಲ್ಲಿ ಬೇರೆ ಯಾರೋ ತಗೊಳ್ತಾರೆ.
ಎಸ್ ಎಸ್
ಅಂದರೆ ಒಂದು ಬರೀ ಕರ್ನಾಟಕಕ್ಕೆ ಸೀಮಿತವಾಗಿ ಮಾಡಿದಂಥ ಕತೆ ಇಡೀ ಭಾರತ ನೋಡೋ ಥರ ಮಾಡುತ್ತೆ.
ಅದು ವಿಜಯ ಕಿರಂಗದೂರು ಅದಕ್ಕೆ ಕಾರಣಕರ್ತರಾಗಿರ್ತಾರೆ. ಯಾಕೆ ದುಡ್ಡು ಹಾಕಿದ್ದು ಅವರಾಗಿರೋದ್ರಿಂದ. ಮತ್ತು ಕಾಂತಾರ ಒಂದನ್ನೇ ತಗೋಬೇಕು, ಅದು ಮಾಡಿದ್ದು ಬರೀ ಕನ್ನಡಕ್ಕೆ ಸೀಮಿತ.
ಹೌದು,
ಎಸ್ಪೆಷಲಿ ಇಡೀ ಭಾಷೆ ಪೂರ್ತಿ ಕುಂದಾಪುರ ಭಾಷೆ ಬಳಸಬೇಕು ಅಂತ ಯೋಚನೆ ಮಾಡಿದ್ದು ನಮ್ಮ ರಿಷಬ್ ಶೆಟ್ಟಿ. ಆದರೆ ಸ್ವಲ್ಪ ಬೇರೆ ಇರಲಿ ಅಂತೇಳಿ ದಕ್ಷಿಣ ಕನ್ನಡದ ಭಾಷೆಯನ್ನು ಯೂಸ್ ಮಾಡ್ಕೊಂಡ್ರು.
ನಿಜ
ಅದು ವ್ಯಾಪ್ತಿ ಯಾವ ಮಟ್ಟಕ್ಕೆ ಹೋಯ್ತಂದರೆ, ಹೇಳಿದಾಗೆ ಎಲ್ಲ ಕೂತ್ಕೊಂಡಾಗ ಮಾತಾಡುವಾಗ ಅದನ್ನು ಯಾಕೆ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬಾರ್ದು, ಎಲ್ಲ ಭಾಷೆಯಲ್ಲೂ ಜನ ನೋಡ್ತಾರೆ ಅಂತೇಳಿ ನೋಡಿದರು ಅಲ್ವಾ.
ನಿಜ, ಹೌದು.
ಸೊ KGF ಕೂಡ ಆಗಿರೋದು ಹಾಗೇ.
ಆದರೆ
ಆರಂಭದಲ್ಲಿ ಲಿಮಿಟೆಡ್ ಇದು ಅಂತೇಳಿ ಯೋಚನೆ ಮಾಡಿದರು.
ನಿಜ,
ಬಟ್ ಸೆಕೆಂಡ್ ಚಾಪ್ಟರ್ ಸೆಕೆಂಡ್ ಮಾಡಿದ್ರಲ್ಲ, ಅದು ವ್ಯಾಪ್ತಿನೇ ಬೇರೆ ರೀತಿಯಲ್ಲಿ ಮಾಡಿದರು.
ಹೌದು, ಇಡೀ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿನ ಪ್ಯಾನ್ ವರ್ಲ್ಡ್ ಸಿನಿಮಾ ಥರ ಮಾಡ್ತೀನಿ ಅಂತ ಹೋದರು.
ಹೌದೌದು
ಆ್ಯಂಡ್ ಅದಕ್ಕೆ ಸರ್ ಎಸ್ಪೆಷಲಿ ನಾವು ಎರಡು ಪಾರ್ಟ್ ಮಾಡೋದೇ ಒಂದು ದೊಡ್ಡ ಕಷ್ಟ ಇರುತ್ತೆ. ಸೊ ಈ ಮೊದಲನೇ ಪಾರ್ಟ್ ನಿಮ್ಗೆ ಹಿಟ್ ಮಾಡ್ಕೊಳ್ಳೋದಿದೆಯಲ್ಲ, ಒಂದು ಬ್ರ್ಯಾಂಡ್ ಅಂತ KGF ಅನ್ನೋ ಒಂದು ಬ್ರ್ಯಾಂಡ್.
ಹೌದು, ಎಸ್,
ಈಗ ಆ ಬ್ರ್ಯಾಂಡ್ ಬಿಲ್ಡ್ ಮಾಡೋಕ್ಕೆ ತೊಗೊಂಡಿದ್ದು ಪಟ್ಟಿದ್ದ ಕಷ್ಟ ಸಿಕ್ಕಾಪಟ್ಟೆ ಇದೆ.
ಹೌದು
ಅದರಲ್ಲಿ ಎಸ್ಪೆಷಲಿ KGF ಅನ್ನೋದು ಏನಿದೆ, ಪ್ಯಾನ್ ಇಂಡಿಯಾ ಫಸ್ಟ್ ಕರ್ನಾಟಕದಲ್ಲೇ ಮಾಡಬೇಕು ಅಂತಿದ್ರು. ಈ ಪ್ರಶಾಂತ್ ನೀಲ್ ಅವ್ರ ಕತೆ ಹೇಳಿದಾಗ ಎಸ್ಪೆಷಲಿ ಯಶ್ ಅವರು ಅದನ್ನು ಯಾವ ರೀತಿ ತೊಗೊಂಡಿರ್ತಾರೆ, ಆಮೇಲೆ ಯಶ್ ಅವರು ಈ ಸಿನಿಮಾ ಮಾಡ್ತಿರ್ಬೇಕಾದ್ರೆ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಹೇಳ್ತಾರಲ್ಲ, ಪ್ರೂವ್ ಮಾಡಿ ತೋರಿಸ್ತೀನಿ ಈ ಸಿನಿಮಾ ಕನ್ನಡ ಚಿತ್ರರಂಗದ ಲೆವೆಲ್ ಇನ್ನೇನು ಅಂತ ಗೊತ್ತಾಗತ್ತೆ ಅಂತ.
ಹೌದೌದು ಹೌದು ಹೌದು, ಏನು ಗೊತ್ತಾಗುತ್ತೆ.
ಸೊ ಈ ರೀತಿ ಡೈಲಾಗ್ ಹೊಡಿಬೇಕಂದ್ರೆ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇರಬೇಡ ನಿರ್ದೇಶಕರ ಮೇಲೆ.
ಎಸ್, ಕಾನ್ಫಿಡೆನ್ಸ್ ಬಂದಿರೋದೇ ಪ್ರಶಾಂತ್ ನೀಲದ ಜೊತೆ ಡಿಸ್ಕಸ್ ಮಾಡ್ತಾ ಇರೋದು. ಪ್ರತಿ ಪಾತ್ರ, ತನ್ನ ಪಾತ್ರ ಎಸ್ಪೆಷಲಿ ತನ್ನ ಪಾತ್ರ ಹೇಗಿದೆ, ಅದನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿ ಹೈಲೈಟ್ ಮಾಡಬೇಕು ಅಂತ ಪರಸ್ಪರ ಕೂತ್ಕೊಂಡು ಚರ್ಚೆ ಮಾಡಿದ ಮೇಲೇ ಅದು ಸೆಟ್ಟಿಗೆ ಹೋಗ್ತಾ ಇದ್ದಿದ್ದು. ಅದೇ ಹೇಳಿದ್ನಲ್ಲ, ನಮ್ಮ ಯಶ್ ಅಲ್ಲಿ ಹೋಟೆಲ್ನಲ್ಲಿ, ಯಾವ ಹೋಟೆಲು, ರೇಸ್ ಕೋರ್ಸ್ನಲ್ಲಿ ಇದೆಯಲ್ಲ,
ಹೈಲ್ಯಾಂಡ್ಸ್
ಹೈಲ್ಯಾಂಡ್ಸ್ ಅಲ್ಲ, ಅಲ್ಲೇ ರೇಸ್ ಕೋರ್ಸ್ನಲ್ಲಿ ರಮ್ಯಾ ಉಳ್ಕೊಳ್ತಾ ಇದ್ದ ಹೋಟೆಲಪ್ಪ ಅದು.
ನೆನಪಿಲ್ಲ ಡಾಕ್ಟರ್.
ಇರಲಿ, ಆ ಹೋಟೆಲ್ನಲ್ಲಿ ಎರಡು cottage, Taj West End, ಆ ಹೋಟೆಲ್ನಲ್ಲಿ ಎರಡು ಕಾಟೇಜ್ ತೊಗೊಂಡಿದ್ದರು, ದೊಡ್ಡ ಕಾಟೇಜ್.
ಹಾಂ, Taj West End. ಹಾಂ,
ಅದು ಜಸ್ಟ್ ಇದಕ್ಕಾಗಿ ಮಾತ್ರ, ಡಿಸ್ಕಷನ್ಗೆ, ಸ್ಕ್ರಿಪ್ಟ್ ರೈಟಿಂಗ್, ಡೈಲಾಗ್ ಎಲ್ಲದಕ್ಕೆ ಬೇಕಾಗಿ ಅದೊಂದು. ಎಲ್ಲ ಹುಡುಗರೆಲ್ಲ ನೆಲದ ಮೇಲೆ ಕೂತ್ಕೊಂಡೆಲ್ಲ ಕೆಲಸ ಮಾಡ್ತಾಯಿದ್ರು. ನೋಡ್ತಾಯಿದ್ರೆ ಯಾವುದೋ ಟ್ಯೂಷನಿಗೆ ಹೋದ ಮಕ್ಕಳೆಲ್ಲ ಕೂತು ಕೆಲಸ ಮಾಡ್ತಾಯಿದ್ದಾರೆ. ಅಲ್ಲಿಂದ ಆರಂಭ ಆಗೋದು. ಏನು ಯಶ್ ಇದು ಈ ಥರ, ಇದು ನನಗೊಂದು ಆಶ್ಚರ್ಯ ಆಯಿತು ಅಂತೇಳಿ. ಇಲ್ಲ ಅಣ್ಣ, ಇದು ನಾವು ನನಗೆ ಏನು ಬೇಕೋ ಅದನ್ನು ಮಾಡಿಸ್ತಾ ಇದ್ದೀನಿ, ಒಳ್ಳೊಳ್ಳೆ ಪ್ರತಿಭೆಗಳಿದೆ ಅಂತೇಳಿ ಹೇಳ್ತಾ ಇದ್ದೆ ಅಲ್ಲಿಂದಲೇ. ಸೊ ಪ್ರಶಾಂತ್ ನೀಲ್ ಅವರಿಗೆ ಸಿಕ್ಕಿದ ದೊಡ್ಡ ಅದೃಷ್ಟ. ಈಗ ಅದರ ಹಿಂದಿನ ಸಿನಿಮಾ ಯಾವುದಿದೆಯೋ ಇರಲಿ, ಯಾವುದು ರಾಮಾಚಾರಿ ಇರಲಿ, ರಾಜಾ ಹುಲಿ ಇರಲಿ, ಅದೆಲ್ಲ ಸಕ್ಸಸ್ ಆಯಿತು. ಮಧ್ಯದಲ್ಲಿ ಇದೆಲ್ಲ ಬಿದ್ದೋಯ್ತು, ಯಾವುದು S ಅದೆಲ್ಲ ಅದು ಆ್ಯಾವರೇಜ್ ಅಂದರೆ ಬಿದ್ದೋದೇ ಅದು ಸಿನಿಮಾಗಳೆಲ್ಲ.
ಹೌದು, Santosh straight forward, masterpiece, average hit ಆಯಿತು.
ಅದರ ಮಧ್ಯೆ ಇದೊಂದು ಹೇಗೆ ಊಹಿಸ್ಲಿಕ್ಕೆ ಸಾಧ್ಯನಾ, KGF ಈ ಮಟ್ಟಕ್ಕೆ ಹೋಗ್ತದೆ ಹೀಗೆ ಅಂತ.
ಡಾಕ್ಟ್ರೇ, ನಾವು ಕರೆಕ್ಟಾಗಿ ನೋಡೋಕೆ ಹೋದರೆ ಯಶ್ ಅವರ ಜೀವನನು ಸ್ಟಾರ್ಟಿಂಗಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ ಈ ಒಂದು ಮಟ್ಟಕ್ಕೆ ಬರೋಕ್ಕೆ.
ಹೌದು, ಎಸ್ ಎಸ್ ಎಸ್
ಅವರೇ ಒಂದು ಇಲ್ಲಿ ಯಾರು ಹೀರೋನ ಬೆಳೆಸಲ್ಲ, ನಮಗೆ ನಾವೇ ಹೀರೋ ಆಗಬೇಕು ಅಂತಾರೆ.
ಆಗಬೇಕು. ಅದು ಡೈಲಾಗ್ ಅಲ್ಲೇ ಬಂದಿರೋದು. ಮಾಡಿ ತೋರಿಸೋದಿದೆಯಲ್ಲ, ಅದು ಎಲ್ಲರಿಗೂ ಆಗಲ್ಲ. ಸುಮ್ಮನೆ ಏನೋ ಬೊಗಳೆ ಹೊಡ್ಕೊಂಡು ಹೋಗ್ತಾನೆ ಅಂತೇಳಿ ಹೇಳ್ಬೋದು. ಬಟ್ ಇದು ಮಾಡಿ ತೋರಿಸಿರೋದಕ್ಕೆ ಅದು ವ್ಯಾಲ್ಯೂ ಬಂದಿರೋದು ಆ ಡೈಲಾಗ್ಗಳಿಗೆ. ಆ್ಯಕ್ಚುಲಿ ಮೂರು ಜನ ಒಟ್ಟಿಗೆ ಜೀವನ ಮಾಡ್ತಾಯಿದ್ರು, ಗಣೇಶ್, ಶ್ರೀನಗರ ಕಿಟ್ಟಿ ಆ್ಯಂಡ್ ಯಶ್.
ಓ, ಬೆಂಗಳೂರಲ್ಲಿ ಅವಾಗ.
ಜೊತೆಯಲ್ಲೇ ಇದ್ದವರು ಅವರು. ಬೆಂಗಳೂರಲ್ಲಿ ಒಂದು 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 ರೂಮಲ್ಲಿ ಜೀವನ ಮಾಡ್ತಾಯಿದ್ದವರು. ಸೊ ತುಂಬ ಕ್ಲೋಸ್ ಅವರು. ಒಬ್ಬ ಸೈಕಲ್ ತೆಗೆದರೆ ಇನ್ನೊಬ್ಬ ಸೈಕಲ್ ತೊಗೊಳ್ಳೋದು, ಇನ್ನೊಬ್ಬ ಬೈಕ್ ತೊಗೊಳ್ಳೋದು, ಒಬ್ಬ 800 ತಗೊಳ್ಳೋದು, ಈ ಥರ ಬೆಳೆದುಕೊಂಡು ಬಂದವರು. ಒಂದು ದಿವಸ ನನ್ನ ಹತ್ರ ಬಂದಿದ್ದರು, ನಮ್ಮ ಮನೆಗೆ ಬಂದಿದ್ದರು. ಆಗ ನಾನು ಚಿತ್ರತಾರ ಅಂತ ಒಂದು ಮ್ಯಾಗ್ಝಿನ್ ಮಾಡ್ತಾಯಿದ್ದೆ, ಅದಕ್ಕೆ ಸಬ್ಸ್ಕ್ರಿಪ್ಷನ್ಗೆ ಆಗಿ ಬಂದಿದ್ದು.
ಸಬ್ಸ್ಕ್ರಿಪ್ಷನ್.
ಹೌದೌದು, 1,000 ರೂಪಾಯಿ ಕೊಟ್ಟರೆ 12 ಸಂಚಿಕೆ ಕೊಡ್ತೇನೆ ಅಂತೇಳಿ ವರ್ಷಕ್ಕೆ. ಸೊ 1,000 ಕೊಟ್ಟು 3 ಜನ ಹೋದವರು ನಮ್ಮ ಮನೆಗೆ ಬಂದರು.
ಓ,
ಸೊ ಅದು ನೆನಪಿದೆಯಲ್ವ ಅಂತ ಗೊತ್ತಿಲ್ಲ, ಬಟ್ ರೆಗ್ಯುಲರಾಗಿ ಎಷ್ಟು ನನಗೆ ಫೋನ್ ಮಾಡ್ತಾಯಿದ್ರು. ಎಲ್ಲಿ ಯಾವುದೇ ಶೂಟಿಂಗ್ನಲ್ಲಿ ರಾಖಿ ಅಂತ ಬಂದಿತ್ತ, ರಾಖಿ ಅಂತೇಳಿ ಒಂದು ಸಿನಿಮಾ, ಫಸ್ಟ್ ಸಿನಿಮಾ, ಅದರಲ್ಲಿ ಒಂದು ಡ್ಯಾನ್ಸ್ ಪೋರ್ಷನ್ ಇತ್ತು.
ರಾಕಿ ಅವ್ರ ಫಸ್ಟ್ ಸಿನಿಮಾ ಅದು.
ಆ ಪೋರ್ಷನ್ನಲ್ಲಿ ಡ್ಯಾನ್ಸ್ ಕಾಲು ಮುರ್ಕೊಂಡಿದ್ದ, ಕಾಲು ಮುರ್ಕೊಂಡು ಡ್ಯಾನ್ಸ್ ಮಾಡಲಿಕ್ಕಾಗಲ್ಲ. ಏನು ಮಾಡೋದು ಗುರುಗಳೇ, ಭಾರಿ ಸಮಸ್ಯೆ ಆಗಿದೆ ಹಾಗೆ ಹೀಗೆ ಅಂತೇಳಿ ಹೇಳ್ಬಿಟ್ರು. ಇದರ ಹಿನ್ನೆಲೆಯಲ್ಲಿ ಉಳಿದ ಕಥೆಯನ್ನು ನಾನು ಮುಂದೆ ಹೇಳ್ತೀನಿ.
ಓ, ಹಂಗಾರೆ ಯಾವುದೋ ಒಂದು ಸೀರಿಯಸ್ ಆಗಿ ಬಂದು ಅಲ್ಲಿ ನಿಲ್ಲಿಸ್ಬಿಟ್ರಲ್ಲ ಡಾಕ್ಟ್ರೆ, ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು.
ಹೌದು
ಯಶ್ ಅವ್ರ ಬಗ್ಗೆ ಕೇಳೋದೇ ಒಂದು ಮಜಾ.
ಹೌದು,
ಎಸ್ಪೆಷಲಿ ಅವರು ಈ ಬಸ್ ಸ್ಟಾಪಲ್ಲಿ ಮಲಗಿದ್ದು ತಕ್ಷಣ ಅಲ್ಲಿ ಬೋರ್ಡ್ ನೋಡಿ ಆ ಬೋರ್ಡಲ್ಲಿ ನಾನು ಇರಬೇಕು ಅಂತ ಹೇಳ್ತಾ ಇದ್ದಾಗಿರ್ಬೋದು, ಅಂದರೆ ಅವ್ರ ಸಾಮ್ರಾಜ್ಯ ಅವರೇ ಕಟ್ಕೊಂಡಿದ್ದಾಗಿರ್ಬೋದು.
yes yes
ನೀವಾಗ ಹೇಳ್ತೀರಿ ಗಣೇಶ್ ಅವರು, ಶ್ರೀನಗರ ಕಿಟ್ಟಿಯವರು, ಯಶ್ ಅವರು ಒಂದೇ ರೂಮಲ್ಲಿ ಇದ್ರು ಆಗ ಬೆಂಗಳೂರಿಗೆ ಬಂದಾಗ.
yes
ಆ ಸಂದರ್ಭಕ್ಕೂ ಹಂಗಿದ್ದಿದ್ದು ಹುಡುಗ ಈಗ ಟೋಟಲಿ ಇಡೀ ಜಗತ್ತೇ ತಿರುಗಿ ನೋಡುವಂಥ ಹೀರೋ ಆಗಿಬಿಡ್ತಿದ್ದಾರೆ ಅಂದರೆ.
yes yes.
ಡಾಕ್ಟ್ರೆ, ಯಶ್ ಅವ್ರ ಬಗ್ಗೆ ಹೇಳ್ತಿದ್ರಿ ನೀವು, ದಯವಿಟ್ಟು ಕಂಟಿನ್ಯೂ ಮಾಡಿ, ನಂಗೆ ಕೇಳಬೇಕು ಅಂತ ಆಸೆ.
ಸೊ ಅದು ವೆಸ್ಟರ್ನ್ ಹೋಟೆಲ್ನಲ್ಲಿ ಅದು ಮಾಡ್ತಾಯಿರೋದು. ಬಹುಶಃ ಅಷ್ಟು ಜನರನ್ನು ಕೂಡಾಕಿರೋದು ತನ್ನನ್ನು ತಾನು ಬೆಳೆಸಲಿಕ್ಕಾಗಿ. ಹುಡುಗರಿಗೆ ಕೆಲಸ ಆಯಿತು, ಅದರಲ್ಲೇನು ಬೇರೆ ಸಂಶಯನೇ ಬೇಡ.
ಹೌದು.
ಹುಡುಗರಿಗೆ ಕೆಲಸ ಆಯಿತು, ಒಂದಷ್ಟು ಜನ ಪ್ರತಿಭೆ ಬೇರೆ ಬೇರೆ ರೀತಿಯಲ್ಲಿ ಬೆಳೀತಾರೆ ಅದು. ಬಟ್ ಅವರನ್ನು ಬೆಳೆಸುವ ಮೂಲಕ ತನ್ನನ್ನು ತಾನು ಬೆಳೆಸೋದಿದೆಯಲ್ಲ, ಅದು ಒಬ್ಬ ನಿಜವಾದ ಹೀರೋನ ಯೋಚನೆ.
ಹಾಗೆ ಡಾಕ್ಟರ್, ಇದಕ್ಕೆ ಮುಂಚೆ ನಾವು ಒಂದು ವಿಷಯ ಮಾತಾಡಿದ್ವಿ ಸಂತೋಷ್ ಆನಂದರಾಮ್ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಹೊಸಬರಿಗೆ ಅವಕಾಶ ಸಿಗದೆ ಕಮ್ಮಿ ಅಂತ.
ಹ್ಞೂ
ಅಂಥದ್ರಲ್ಲಿ ಒಂದು ಉತ್ತುಂಗದಲ್ಲಿದ್ದಂಥ, ಪೀಕಲ್ಲಿದ್ದಂಥ ಯಶ್ ಅವರು ರಾಮಾಚಾರಿ ಸಿನಿಮಾಗೋಸ್ಕರ ಸಂತೋಷ್ ಆನಂದರಾಮ್ ಅವ್ರಿಗೆ ಡೇಟ್ಸ್ ಕೊಡ್ತಾರೆ ಸಿನಿಮಾ ಮಾಡಿ.
ಹೌದು ಹೌದು, ಎಸ್,
ಆಮೇಲೆ ಅದ್ರೊಂದು ಡೈಲಾಗ್ ಕೂಡ ಬರುತ್ತೆ, ಹೊಸೊಬ್ರು ಬರಬೇಕು, ಹೊಸತನ ತರಬೇಕು, ಹೊಸ ಅಲೆನೇ ಏಳಬೇಕು ಅಂತ ರಾಮಾಚಾರಿ ಸಿನಿಮಾದಲ್ಲಿ.
ಹ್ಞೂ ಹ್ಞೂ ಹ್ಞೂ, ಎಸ್ ಎಸ್,
ಸೊ ಅಂದರೆ ನ್ಯೂ ಕಮರ್ಸ್ ಯಾರು ಅವರು ರಿಯಲ್ ಆಗಿ ಫೋನಲ್ಲಿ ಮಾತಾಡಿದಾಗ ಎಷ್ಟೊಂದು ಜನಕ್ಕೆ ಅವರು ಅದನ್ನೇ ಹೇಳಿರ್ತಾರೆ ಇಂಟರ್ವ್ಯೂಅಲ್ಲೆಲ್ಲ, ಹೊಸಬ್ರು ಬರಬೇಕು, ತುಂಬ ಜನ ಹೊಸಬ್ರು ಬರಬೇಕು, ಹೊಸ ಐಡಿಯಾಸ್ ಬರಬೇಕು ಅಂತ.
ಹ್ಞೂ, ಎಸ್ ಎಸ್ ಎಸ್.
ಅಂದರೆ ಅವ್ರ ಕಷ್ಟ ಗೊತ್ತಿರ್ತಾರ ಡಾಕ್ಟ್ರೆ, ಹೆಂಗೆ ಹೊಸಬ್ರು ಬಂದ ಇಂಡಸ್ಟ್ರಿಗೆ ಹೇಗಿರುತ್ತೆ ಅದನ್ನ ಅರ್ಥ ಮಾಡಿಕೊಂಡು.
ಯಾರಿಗೆ ಕಷ್ಟ ಗೊತ್ತೇ ಇರುತ್ತೆ, ಅನುಭವಿಸ್ಕೊಂಡೇ ಬಂದವರಲ್ವಾ, ಬಂದಿರ್ತಾರೆ. ಕಷ್ಟದಲ್ಲೇ ಬಂದವರಾದಂಥ ಕಷ್ಟ ಗೊತ್ತಿರ್ತದೆ ಏನು ಅಂತೇಳಿ. ಈಗ ತಾಯಿ ಸೆಂಟಿಮೆಂಟ್ಸ್ ಅಂತ ನಾವು ತಗೊಳ್ದಿದ್ರೆ, ಪ್ರೇಮಿಗಿಂತ ತಾಯಿ ಸೆಂಟಿಮೆಂಟ್ ಸಿನಿಮಾ ಇಮೋಷನ್ನನ್ನು ಸಿನಿಮಾದಲ್ಲಿ ಹಾಕೋದು ಬೇರೆ ಯಾರೂ ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ಹೌದು ಡಾಕ್ಟ್ರೆ, ನನಗೆ ಆ್ಯಕ್ಚುಲಿ ಅದೊಂದು ಕನ್ಫ್ಯೂಷನ್ ಇದೆ, ನಾನು ನಿಮಗೆ ಕೇಳೋಣ ಅಂತಿದ್ದೆ.
ಹಾಂ, ಓಕೆ.
ಪ್ರಶಾಂತ್ ನೀಲ್ ಅವರು ಪ್ರೇಮ್ ಅವ್ರನ್ನ ಕಾಪಿ ಮಾಡ್ತಾ ಇದ್ದಾರಾ? ಎಸ್ಪೆಷಲಿ ತಾಯಿ ಸೆಂಟಿಮೆಂಟ್ಸ್ ಅಲ್ಲಿ ಎಲ್ಲ ಸಿನಿಮಾದಲ್ಲೂ ಇವರು ಮದರ್ ಸೆಂಟಿಮೆಂಟ್ ತಗೊಂಡ್ಬರ್ತಾರಲ್ಲ, ಪ್ರೇಮ್ ಅವರದಲ್ಲಿ ಎತ್ತಿದ ಕೈ ನೋಡಿದೀವಿ.
ಎಸ್, ಪ್ರೇಮ ನಿಜ ಲೈಫ್ನಲ್ಲೇ ತಾಯಿಯ ಮುದ್ದಿನ ಮಗ.
ಮುದ್ದಿನ ತಾಯಿ ಕೂಡ ಅವರಿಗೆ. ಆ ತಾಯಿ ಜೋಗಿ ಸಿನಿಮಾ ಏನು ಮಾಡಿದ್ರೋ ಅದರಲ್ಲಿ ಏನು ಸೆಂಟಿಮೆಂಟ್ ಇದೆಯೋ ಅದಷ್ಟು ತನ್ನ ಸ್ವಂತ ಲೈಫಿಂದ ತಗೊಂಡು ಅಂಶಗಳನ್ನು ತಗೊಂಡು ಮಾಡಿರೋದು ಅದು. ಅದರಿಂದ ಅದು ಬೇರೆ ರೀತಿ. ಇದು KGF ಹೇಗೆ ಹಿಟ್ಟಾಯಿತೋ ಅದು ಕೂಡ ಅದೇ ಥರ ಜೋಗಿ ಆ ಕಾಲದಲ್ಲಿ ಸೂಪರ್ ಡೂಪರ್ ಹಿಟ್.
ಹೌದು ಹೌದು,
ಅದು ಕೋಟಿಗಟ್ಟಲೆ ಲೆಕ್ಕದಲ್ಲಿ ಹಾಕಿದರೆ ಇದರಿಗಿಂತ ಹೆಚ್ಚು ದೊಡ್ಡ ಸಕ್ಸಸ್ ಅದು.
ನಿಜ.
ಸೊ ಕದ್ದಿದ್ದು ಅಂತ ಹೇಳಲಿಕ್ಕಾಗಲ್ಲ ಅಂತ ಸೆಂಟಿಮೆಂಟ್.
ಅಲ್ಲ, ಸುಮ್ಮನೆ ಕಾಪಿ ಮಾಡ್ತಾರ
ಇಲ್ಲ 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 ಇಲ್ಲ, ಅದು ಅವರ ಸ್ಟೈಲ್, ಇದು ಇವರ ಸ್ಟೈಲ್. ಇವರು ಅಷ್ಟೇ ತಾಯಿ ಬಗ್ಗೆ ಟೋಟಲಿ ಎಲ್ಲರ ಯೋಚನೆ ಏನಿರ್ತದೆ, ಪ್ರೇಕ್ಷಕ ಆಗಿರ್ತಾನೆ. ಪ್ರೇಕ್ಷಕ ಯಾವುದನ್ನು ರಿಸೀವ್ ಮಾಡ್ತಾನೋ ಅದರ ಬಗ್ಗೆನೇ ಹೆಚ್ಚು ಗಮನ ಕೊಟ್ಟುಕೊಂಡು ಆ ಪಾತ್ರನ ಬೆಳೆಸೋದು ಮತ್ತು ಅದು ಟೋಟಲ್ ಕಥೆಯೊಂದಿಗೆ ಬೆರೆತು ಹೋಗೋದು. ಇಬ್ಬರೂ ಮಾಡಿದ್ದು ಅದನ್ನೇ. ನನಗೆ ನನ್ನದೇ ಆದ ಕೆಲವು ಸಂಶಯಗಳಿತ್ತು. ಏನಂದರೆ, ಈ ಪುಟ್ಟ ಹುಡುಗ ಅವನು, ಯಾರು ಪ್ರಶಾಂತ್ ನೀಲ್ ಅಲ್ಲ, ನೋಡಿದರೆ ಪುಟ್ಟ ಹುಡುಗನಾಗೇ ಇದ್ದಾನೆ ಅಂತ.
ಪುಟ್ಟ ಹುಡ್ಗ ನೋಡಕ್ಕೆ.
ಹಾಂ, ಪುಟ್ಟ ಹುಡುಗನಾಗಿದ್ದಾನೆ. ಇವನಿಗೆ ಈ ಎನರ್ಜಿ ಎಲ್ಲಿಂದ ಬರುತ್ತೆ ಅಂತೇಳಿ ನಂದು ದೊಡ್ಡ ಸಂಶಯ ಇತ್ತು ನನಗೆ. ಎಂಥ ಎನರ್ಜಿ ಅಂದರೆ, ಅಲ್ಲಿ ಏನು ಕ್ಯಾಮ್ರಾ ಆನ್ ಆದ ತಕ್ಷಣ ಶುರು ಆಗ್ತದೆ ಅವರ ಇದು ಆರ್ಭಟಗಳೆಲ್ಲ, ಆ ಥರ ಕೂಗಾಡೋದು ಇದೆಲ್ಲ ಇದೆ. ಅದು ಎಲ್ಲಿಂದ ಬರ್ತದೆ?
ಎಲ್ಲಿ
ಇಂಥದ್ದೇ ಬರಬೇಕು ಅಂತ ಒಂದು ಕಲ್ಪನೆ ಹೇಗೆ ಬರ್ತದೆ? ಅವ್ರದ್ದೇ ಆದ ಒಂದು ಸಂದರ್ಶನದಲ್ಲಿ ನಾನು ನೋಡಿ ಪುನೀತನಾದೆ. ಏನಂದರೆ, ಕೈಯಲ್ಲಿ ಗ್ಲಾಸ್ ಇಟ್ಕೊಂಡು ಕುಡಿತಾ ನಾನು ಬರಿತಾ ಹೋದರೆ ಅದು ಎಲ್ಲೆಲ್ಲಿಗೋ ಮುಟ್ತದೆ ಅಂತೇಳಿ. ಈಗ ಕುಡಿತಕ್ಕೆ ನಾವು ಜರಿಯೋಣ, ಬೈಯೋಣವ, ಅಥವಾ ಅವರ ಕೆಟ್ಟ ಚಾಳಿಗೆ ಬೈಯೋಣ, ಅಥವಾ ಅದ್ಭುತವಾದ ಸಿನಿಮಾ ಕೊಡುವ ಅದರ ಬಗ್ಗೆ ಒಳ್ಳೆ ಮಾತಾಡೋಣ,
ಅಲ್ಲ, ದೊಡ್ಡ ಕೈಯಲ್ಲಿ ಬಾಟ್ಲ್ ಇಟ್ಕೊಂಡು ಅಥವಾ ಗ್ಲಾಸ್ ಇಟ್ಕೊಂಡ್ರು ಅಂತ ಒಳ್ಳೆ ಸ್ಟೋರಿ ಬರುತ್ತಲ್ಲ, ಅದಕ್ಕೆ ಅಂತ ಹೊಗಳ್ಬೇಕ.
ಅದೇ ಅದೇ ಅದು ಯಾವುದನ್ನು ಹೇಗೆ ಮಾಡಬೇಕು ಅಂತ ಹೇಳುವುದು ಅದು ತೆರೆಯ ಹಿಂದಿನ ಕತೆ.
ನಿಜ
ಬಟ್ ಒಂದು ಸಲ ತೆರೆಯ ಮುಂದೆ ಹೇಳಿರೋದಕ್ಕೆ ಈ ಅಂಶ ಇಲ್ಲಿ ಬಂತು ನಮ್ಮಲ್ಲಿ ಅಲ್ವಾ?
ನಿಜ ನಿಜ, ಹೌದು
ಏನು ಮಹಾ ಕುಡ್ಕ ಅಂತೇಳಿ ಹಾಗೆ ಬ್ರ್ಯಾಂಡ್ ಮಾಡೋದು ಏನು ಬೇಡ, ಮಹಾ ಸಿನಿಮಾ ಪ್ರಿಯ.
ಹೌದು, ಅಂತೂ ನಿಜ
ಅಯ್ಯೋ, ಉಸಿರಾಟ ಅಲ್ಲಿ KGF ಶೂಟಿಂಗ್ನಲ್ಲಿ ಉಸಿರಾಟ ಆ ಧೂಳಲ್ಲಿ ಹೋಗಿರ್ಬೋದು, ಬಟ್ ಪೂರ್ತಿ ಉಸಿರಾಟ, ಜೀವ, ಪ್ರಾಣ ಎಲ್ಲವೂ ಸಿನಿಮಾನೇ ಆತನಿಗೆ.
ನಿಜ, ಹೌದು
ಅದು ಬಿಟ್ಟು ಬೇರೆ ಏನೂ ಇಲ್ಲ. ಅದು ಬಿಟ್ಟರೆ ಇದು ಇರ್ಬೋದು, ಅದು ಅದರ ಮೂಲಕ ಸಿನಿಮಾನ ಎತ್ತಿ ಕಟ್ಟುವಂಥ ಅಥವಾ ಸಿನಿಮಾನ ಉದ್ದೀಪನಗೊಳಿಸುವಂಥ ಒಂದು ಸಬ್ಜೆಕ್ಟಾಗಿ ಅದು ಬರ್ಬೋದು ಗ್ಲಾಸ್ನಲ್ಲಿ.
ನಿಜ. ಡಾಕ್ಟ್ರೇ, ಇನ್ನೊಂದೇನೆಂದರೆ ಈ KGFಗೆ ಉಸಿರಾಟದ ಬಗ್ಗೆ ಮಾತಾಡ್ತಿದ್ವಿ. KGFಗೆ ಉಸಿರು ಅಂದರೆ ಅದು ರವಿ ಬಸ್ರೂರವರ ಸಂಗೀತ.
ಎಸ್ ಎಸ್ ಎಸ್
ಆ ಹಿನ್ನೆಲೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾ ಇರುತ್ತೆ, ಏನು ಸಖತ್ತಾಗಿದೆ ಆ ಬೀಟ್ಸು. ಜನರಿಗೆ ಇದೊಂದು ಆ್ಯಕ್ಷನ್ ಸಿನಿಮಾ, ಮಾಸ್ ಸಿನಿಮಾ ಅಂತ ಹೇಳೋಕ್ಕೆ ಆ ಬೀಟ್ಸಿಂದನೇ ಸಾಧ್ಯ ಅಂತ ಹೇಳ್ಬೋದು.
ಒಂದು ಸೌಂಡ್ ಬರ್ತಾ ಇರ್ತಾರೆ
ಹೌದು,
ಹಿನ್ನೆಲೆಯಲ್ಲಿ ಒಂದು ಸೌಂಡು, ಈ ಡೈಲಾಗ್ ಕೇಳ್ತಾ ಇರುವಾಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂದು ಬರ್ತದೆ, it total theme ಸಾಂಗ್ನಾಗೆ ಇದೆ ಅದು.
ನಿಜ
ಅಷ್ಟು ಅದ್ಭುತವಾಗಿ ರವಿ ಬಸ್ರೂರು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಪೂರ್ತಿಯಾಗಿ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ. ಅವರ ಕತೆ ದೊಡ್ಡ ಕತೆ ಅದು, ಅದು ಸಿನಿಮಾ ಕತೆಗಿಂತೂ ಅದ್ಭುತವಾದ ಕತೆ, ಅವರ ಲೈಫ್ ಸ್ಟೋರಿ.
ನಿಜ. ಆದರೆ ಅದೊಂದು ಡಾಕ್ಟ್ರೆ, ಅವ್ರ ಹೆಸರು ರವಿ ಬಸ್ರೂರೇ ಅಲ್ವಂತೆ, ನಿಜನಾ?
ಹಾಂ ಹೌದು, ಅದೇ ಸ್ಟೋರಿ ನಾನು ಹೇಳಲಿಕ್ಕೆ ಹೊರಟಿರೋದು. ರವಿ ಬಸ್ರೂರು ಊರೇ, ಅದರಲ್ಲೇನು ಇದಿಲ್ಲ.
ಹೌದು,
ಆ ಊರನ್ನು ದೊಡ್ಡ ರೀತಿಯಲ್ಲಿ ಬೆಳೆಸಬೇಕು ಅಂತ ಕನಸು ಕಂಡು ಅದು ಹಾಗೆ ಆಯಿತು ನೋಡಿ. ನನಗೆ ಊರಿನ ಮೂಲಕ ಹೆಸರು ಬರಬೇಕು ಅಂತೇಳಿ, ನನ್ನ ಊರು ತುಂಬ ರಾಷ್ಟ್ರಮಟ್ಟದಲ್ಲಿ ಮಿಂಚಬೇಕು ಅಂತೇಳಿ ಅದನ್ನು ಮಾಡಿ ತೋರಿಸಿದರು. ಅದನ್ನು ಒಂದು ಸ್ಟುಡಿಯೋ ಕಟ್ಟಿದ್ರು, ಒಂದು 8-10 ಕೋಟಿ ಹಾಕಿ ಒಂದು ಸ್ಟುಡಿಯೋ ಕಟ್ಟಿರೋದು. ಇದು ಅವರ ಲೈಫು 2003ರವರೆಗೆ ಏನೂ ಆಗಿರಲಿಲ್ಲ, ಏನೂ ಇಲ್ಲ. 2013ರಲ್ಲಿ ಅದು ಸ್ವಲ್ಪ ಪಿಕಪ್ ಆಯಿತು ಅಂತ ಅವರು ಹೇಳ್ತಾರೆ. ಅವರ ಯಾತ್ರೆ, ಬಾಂಬೆ ಯಾತ್ರೆ ತುಂಬ ಅದ್ಭುತವಾಗಿದೆ. ಒಂದು ಗಿಟಾರ್ ಇಟ್ಕೊಂಡು ಹೋಗ್ತಾರೆ, ನಾನು ಸಂಗೀತಗಾರ ಆಗಬೇಕು, ನಾನು ಮ್ಯೂಸಿಕ್ ಆಗಬೇಕು. ಬಾಂಬೆಗೆ ಹೋಗಿ ಅಲ್ಲಿ ಸೆಟ್ಲ್ ಆಗ್ತಾರೆ, ಎಲ್ಲೋ ಒಂದು ರೂಮಲ್ಲಿ ಆಗ್ತಾರೆ. ಆಮೇಲೆ ಇದ್ದ ಪಬ್ಬು ಬಾರಿಗೆಲ್ಲ ಹೋಗ್ತಾರೆ. ಪಬ್ಬು ಬಾರಿಗೆ ಹೋಗಿದ್ದು ಗುಂಡಾಕ್ಲಿಕ್ಕೆಲ್ಲ, ಮ್ಯೂಸಿಕ್ ಆರ್ಕೆಸ್ಟ್ರಾ ಇದ್ದಲ್ಲಿ ನಾನು ಹೋಗಿ ನುಡಿಸ್ಬೇಕು ಅಂತೇಳಿ ಹೇಳಿ ಆ ಇದರಲ್ಲಿ ಪ್ರಯತ್ನದಲ್ಲಿ ಎಲ್ಲ ಕಡೆ ಸುತ್ತಾಡಿ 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 ಆಗುವಾಗ ಅಲ್ಲಿ ಅವತ್ತು ಒಂದು ಬಾಂಬ್ ಸ್ಫೋಟ ಆಯಿತು ಬಾಂಬೆಯಲ್ಲಿ.
ಮ್ಯೂಸಿಕ್ ಬಾಂಬೆಲ್ಲಿ.
ಹೌದು, ಬಾಂಬ್ ಸ್ಫೋಟ ಅಂದರೆ ಇದು ಇಂಟರ್ನ್ಯಾಷನಲ್ ಇದಾಗಿತ್ತು, ದೊಡ್ಡ ಸುದ್ದಿ ಆಗಿತ್ತು. ಬಾಂಬ್ ಸ್ಫೋಟ ಆದ ಕೂಡಲೇ ಅಲ್ಲಿ ಪೊಲೀಸ್ ಅಲರ್ಟ್ ಆದರು. ಅಲರ್ಟ್ ಆಗಿಬಿಟ್ಟು ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಇವನಿಗೆ, ಲೈಫ್ ಹೇಗಿದೆ ಅಂತೇಳಿ. ಇವು ಉಳ್ಕೊಂಡಿದ್ದ ಹೋಟೆಲ್ ಸೀಸ್ ಮಾಡಿದರು.
ಓ,
ಆಮೇಲೆ ಗಿಟಾರ್ ಹೊಡೆದಾಕಿದರು ಪೊಲೀಸರೇ. ಹೊಡೆದಾಕಿದ ಯಾಕಂದರೆ ಅದರೊಳಗೆ ಬಾಂಬ್ ಇಟ್ಟುಕೊಂಡಿದ್ದೆ ಅಂತೇಳಿ. ಅಲ್ಲಿಗೆ ಅವನ ಇದು ಮುಗೀತು, ಏನು ಕನಸು, ನಾನು ಏನೋ ಆಗಬೇಕು ಅಂತ ಹೇಳಿದ್ದ ಕನಸು ಹೊರಟೋಯ್ತು. ಸೀದಾ ವಾಪಸ್ಸು ಊರಿಗೆ ಬರ್ತಾನೆ.
ಅಂದರೆ ಡಾಕ್ಟ್ರೇ, ಎಂಥ ಒಂದು ಫ್ಲ್ಯಾಶ್ ಬ್ಯಾಕ್ ಇದೆ ಇಲ್ಲಿ ರವಿ ಬಸ್ರೂರವ್ರಿಗೆ.
ಹೌದು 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 ಹೌದು.
ಈ KGF ಸಿನಿಮಾದಲ್ಲಿ ಒಂದು ಲೈನ್ ನೆನಪಾಗತ್ತೆ ನನಗೆ, powerful people come from powerful places ಅಂತ.
ಹ್ಞೂ ಹ್ಞೂ Yes yes.
So ಬಸ್ರೂರಿಂದ ಬಂದು ರವಿ ಬಸ್ರೂರು ಮತ್ತೆ ಅದೇ ಊರಲ್ಲೇ ಸ್ಟುಡಿಯೋ ಕಟ್ಟಿ ಈಗ
ಸಾಮ್ರಾಜ್ಯ ಸ್ಥಾಪನೆ ಮಾಡೋದು.
ಕರೆಕ್ಟ್. ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಡಾಕ್ಟ್ರೆ, ನಿಜವಾಗ್ಲೂ ಮಾತಾಡ್ಬೇಕು.
ಹಳ್ಳಿ ಅದು, ಸಣ್ಣ ಹಳ್ಳಿ. ಎಸ್ ಎಸ್ ಎಸ್, ಖಂಡಿತ ಖಂಡಿತ.
ಯಾಕೆಂದ್ರೆ ತಾನು ಬಂದಿದ್ದ ಊರಿಂದಾನೇ ಮತ್ತೆ ಸ್ಟುಡಿಯೋನ ಅಲ್ಲಿ ಕಟ್ಟಿ ಈಗ ಎಲ್ಲ ಸೆಲೆಬ್ರಿಟೀಸು ಅವ್ರ ಸ್ಟುಡಿಯೋಗೆ ಹೋಗ್ಬೇಕು ಅಂದ್ರೆ ಬಸ್ರೂರ್ಗೆ ಹೋಗ್ಬೇಕು ಅಲ್ವಾ ಡಾಕ್ಟ್ರೆ?
ಎಸ್ ಎಸ್, ಹೌದು ಹೌದು. ಎಸ್,
ರವಿ ಬಸ್ರೂರ್ ಅವರೇ ಒಂದು ಬ್ರ್ಯಾಂಡ್ ಈಗ, ಅವ್ರ ಬಗ್ಗೆ ಹೇಳ್ತಿದ್ರಿ ಡಾಕ್ಟ್ರೆ.
ಹೌದು, 100 ಖಂಡಿತ.
ಬಾಂಬೆ ಬ್ಲಾಸ್ಟ್ ಮಾಡಿದಾಗ ಅಲ್ಲಿ ಲೈಫ್ ಇಲ್ಲ, ಗಿಟಾರ್ ಇಲ್ಲ, ಲೈಫ್ ಇಲ್ಲ ಅಂತ ವಾಪಸ್ ಬಂದರು.
ಹೌದು.
ಬಸರೂರಿಗೆ ಬಂದರು. ಬಸರೂರಿಗೆ ಬಂದು ನೋಡಿದರೆ ಜೀವನ ಹೇಗೆ ಮಾಡೋದು, ಅಟ್ಲೀಸ್ಟ್ ತನ್ನ ಖರ್ಚಿಗಾದರೂ ದುಡ್ಡು ಬೇಕಲ್ಲ. ಅವರು ಇಂಥ ಸಾಲ ಮಾಡಿದರು. ಸಾಲ ಮಾಡಿ ನೆಕ್ಸ್ಟ್ ಏನು, ಸಾಲ ಮಾಡ್ತಾ ಹೋಗ್ತಾ ಇದ್ದಾನೆ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಒಂದೇ ಒಂದು ಯೋಚನೆ, ಒಂದು ಕಡೆ ಕೂತ್ಕೊಂಡು ಯೋಚನೆ ಮಾಡಿದಾಗ ಕಿಡ್ನಿ ಸೇಲ್ ಮಾಡಿದರೆ ಹೇಗೆ ಅಂತೇಳಿ.
ಅಯ್ಯೋ,
ರವಿ ಬಸ್ರೂರು ಒಂದು ಕಿಡ್ನಿ ಸೇಲ್ ಮಾಡಿದರೆ ಹೇಗೆ,
ಕಿಡ್ನಿ ಸೇಲ್ ಮಾಡ ಅಂದರೆ ಆ ಮಟ್ಟಕ್ಕೆ ಬಂದ್ಬಿಟ್ಟಿತ್ತು ಬಡತನ
ಆ ಮಟ್ಟಕ್ಕೆ ಅಷ್ಟು ಬಡತನ. ಅವರು ಕುಲುಮೆ, ಅವರು ಇದು ಕಬ್ಬಿಣ ಕೆಲಸ ಮಾಡೋರು ಮೂಲತಃ. ಏನು ಮಾಡಿದರು, ಮಂಗಳೂರಿನ ಒಂದು ಹಾಸ್ಪಿಟ್ಲಿಗೆ, ಎಲ್ಲ ಹಾಸ್ಪಿಟ್ಲಿಗೆ ಫೋನ್ ಮಾಡಲಿಕ್ಕೆ ಶುರು ಮಾಡಿದರು. ಫೋನ್ ಮಾಡಿ ಕಿಡ್ನಿ ತೊಗೋತೀರಾ, ಕಿಡ್ನಿ ತೊಗೋತೀರಾ, ಕಿಡ್ನಿ ಹಿಂಗೆ ಹೇಳಿದಿರಾ ಅಂತ ಹೇಳಿದೆ.
ಕಿಡ್ನಿಗೋಸ್ಕರ
ಹೌದು, ನಾನು ಹಂಗೆ ಹೇಳಿದೆ ಅಂತೇಳಿ. ಇದೆ ಆ ಥರ ಎಲ್ಲ ತೊಗೊಳ್ಲಿಕ್ಕಾಗಲ್ಲ, ನಾನೇನು ತಿಳ್ಕೊಂಡೆ, ಹೋಗೋದು, ಅದು ಕೊಯ್ಯೋದು, ಕಿಡ್ನಿ ಕೊಡೋದು, ದುಡ್ಡು ತೊಗೊಂಡು ಬರೋದು ಅಂತ ತಿಳ್ಕೊಂಡೆ. ಅದೆಲ್ಲ ಪ್ರೋಸೆಸ್ ಬೇರೆ ಇದೆ ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಅಂತ. ಒಬ್ಬರು ಕರೆದ್ರು, ಒಂದು ಕಿಡ್ನಿ ಬೇಕಾಗಿದೆ ಅಂತೇಳಿ. ಎಷ್ಟು ಕೊಡ್ತೀರಿ ಅಂತೇಳಿ ಅಂದರೆ 2 lakhs ಕೊಡ್ತೀವಿ ಅಂತೇಳಿ. ಸೊ ಇವನು ಪಟ್ಟಿ ಮಾಡ್ದ, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಡಬೇಕು ಸಾಲ ಪಟ್ಟಿ ಮಾಡಿ 5,000 ಫ್ಯಾಮಿಲಿ ಕೊಟ್ಟು ಬರೋದು.
ಸಾಲ.
ಅವರು ಆಮೇಲೆ ಮಾತಾಡಬಾರ್ದು ನನ್ನ ಹತ್ರ. ಉಳಿದೆಲ್ಲ ಸಾಲ ಇರಬೇಕು 2 ಲಕ್ಷ, ಒಂದು 10,000 ಏನು ಉಳಿತದೆ. ಸೊ ಅದು ಇಟ್ಕೊಂಡು ಬೆಂಗಳೂರಿಗೆ ಬರೋದು ಅಂತ ಯೋಚನೆ ಮಾಡಿಕೊಂಡು ಸೀದಾ ಹೋದರು ಹಾಸ್ಪಿಟ್ಲಿಗೆ. ಹೋಗಿ ಅದ್ರ ಪ್ರಿಲಿಮಿನರಿ ಇದೆಲ್ಲ ಮಾತುಕತೆ ಅದೆಲ್ಲ ಮಾಡಲಿಕ್ಕಾಗುವಾಗ ಎಲ್ಲ ಇದು ಹಾಕಿದ್ದಾರೆ, ಮಾತಾಡ್ತಾ ಇದ್ದಾರೆ. ಮಾತಾಡ್ತಾ ಇದ್ದು ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗ್ಬಿಟ್ಟು ಆ ಲೈಟೆಲ್ಲ ಹಾಕಿದ್ರು. ಲೈಟ್ ಹಾಕಿ ಡಾಕ್ಟ್ರು ಹೊರಗೆ ಹೋದರು. ಹೋದ ಕೂಡಲೇ ಆ ಲೈಟ್ಗಳೆಲ್ಲ ತನ್ನ ಹತ್ರ ಮಾತಾಡಿದಾಗ ಅವ್ರಿಗೆ ಅನಿಸ್ಲಿ, ಅಕಸ್ಮಾತ್ ನೀನು ಕಿಡ್ನಿ ಕೊಟ್ಟು ತೀರ್ಕೊಂಡ್ರೆ, ಸತ್ತೋದರೆ ಇನ್ನೊಂದು ಲೈಫಿನಲ್ಲಿ ನೀನು ಮತ್ತೆ ಅದೇ KG ಇದರಲ್ಲಿ LKGಯಿಂದ ಸ್ಟಾರ್ಟ್ ಮಾಡಬೇಕು ಲೈಫು.
ಓ ನಿಜ.
1ನೇ ಕ್ಲಾಸ್ ಹೋಗ್ಬೇಕು, 2ನೇ ಕ್ಲಾಸ್ ಹೋಗ್ಬೇಕು, SSLC ಆಗಬೇಕು. ಆಗ ಲೈಫ್ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದಾಗ ಇದೆಲ್ಲ ನಾನು ಮಾಡೋದು ತಪ್ಪಾಗಿದೆ ಅಂತೇಳಿ ಇದ್ದಕ್ಕಿದ್ದಾಗ ಎದ್ದುಕೊಂಡು ಹೊರಟ್ಬಿಟ್ರು.
ಅಯ್ಯೋ,
ಹೊರಟ್ಬಿಟ್ಟು ಅಲ್ಲಿಂದ ಹೇಳದೆ ಕೇಳದೆ ಹೊರಟು ಬಂದು ಮಂಗಳೂರಿನ ಒಂದು ಇದು ಏನು ಟಾಯ್ಲೆಟ್ನಲ್ಲಿ ಅವರ ಸಾಮಾನು ಏನಿದೆಯೋ ಅದನ್ನೆಲ್ಲಿಟ್ಟರು. ಬಸ್ ಸ್ಟ್ಯಾಂಡಿನ ಪಕ್ಕದಲ್ಲಿ ಒಂದು ಟಾಯ್ಲೆಟ್ ಈಗಲೂ ಇದೆ ಅಂತೆ, ಅಲ್ಲಿಟ್ಟು ಅಲ್ಲಿ ಜೀವನ ಮಾಡಲಿಕ್ಕೆ ಶುರು ಮಾಡಿದ್ರು. ಸುಮಾರು ಒಂದು ತಿಂಗಳು ಆ ಟಾಯ್ಲೆಟ್ನಲ್ಲಿ ಜೀವನ ಮಾಡಿದ್ದಾರೆ. ಒಂದು ತಿಂಗಳು 30 ದಿವಸ ಬರೀ ಬಾಳೆಹಣ್ಣಿನಲ್ಲಿ ಜೀವನ ಮಾಡಿದ್ದಾರೆ, ಬಾಳೆಹಣ್ಣು ತಿಂದುಕೊಂಡು. ಸೊ ಅಂಥ ಜೀವನ ಎಲ್ಲ ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಸೊ ಇದ್ದಕ್ಕಿದ್ದಾಗೆ ಒಂದೊಂದು ಅವಕಾಶಗಳೆಲ್ಲ ಬರಲಿಕ್ಕೆ ಶುರುವಾಯಿತು. ಬರಲಿಕ್ಕೆ ಶುರು ಆದಾಗ ಈ KGF ಒಂದು ಕಿರೀಟ ಆಗೋಯ್ತು. ಆಗ ಅಲ್ಲಿ ಅದನ್ನು ಕಟ್ಟಿದ್ದು 8 ಕೋಟಿ 10 ಕೋಟಿ ಏನೋ ಹಾಕಿದ್ದಾರೆ. ಅವರ ಹೆಸರಿನ ಸ್ಟುಡಿಯೋ, ರೆಕಾರ್ಡಿಂಗ್ ಸ್ಟುಡಿಯೋ ಬಸರೂರಿನಲ್ಲಿ.
ಆ ಬಸರೂರಿನಲ್ಲಿ ಅಂದರೆ ನನ್ನ ಹೆಸರಿಗಿಂತ ಹೆಚ್ಚಾಗಿ ಇದು ಬೆಳಿಬೇಕು ಅಂತೇಳಿ, ಯಾವುದು ಸ್ಟುಡಿಯೋದ ಹೆಸರು ಮತ್ತು ಊರಿನ ಹೆಸರು ಬೆಳಿಬೇಕು ಅಂತೇಳಿ. ಅದರ ಮೊದಲಿನ ಒಂದು ಈ ಕಿಡ್ನಿದು ವ್ಯಾಪಾರದ ಇತ್ತಲ್ಲ, ಮತ್ತು ವಾಪಸ್ಸು ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದು ಅಲ್ಲಿ ಯಾರ ಹತ್ರ ಕೇಳಿ ಕೇಳ್ತಾ ಹೇಳ್ತಾ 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 ಒಬ್ಬರು ಕಾಮತ್ ಅಂತ ಸಿಗ್ತಾರೆ, ಊರಿನವರು. ಕಾಮತ್ ಸಿಕ್ಕಿದಾಗ ನನಗೆ ಸಂಗೀತದ ಇದಿದೆ, ಒಂದು ಗಿಟಾರ್ ಬೇಕು ನನಗೆ, ಬೇರೆ ಏನು ಬೇಡ, ಗಿಟಾರಲ್ಲಿ ಹೊಡೆದಾಗ ನನ್ನ ಕಣ್ಮುಂದೆನೇ ಹೊಡೆದಾಕ್ಬಿಟ್ಟಿದ್ದಾರೆ ಪೊಲೀಸರು, ಒಂದು ಗಿಟಾರ್ ಬೇಕು ಅಂತೇಳಿ. ಏನು ಮಾಡೋದು ಅಂತ ಗೊತ್ತಾಗಲ್ಲ. ಸೀದಾ ಅವ್ರು ಕರ್ಕೊಂಡು ಅವೆನ್ಯೂ ರೋಡಿಗೆ ಹೋಗ್ತಾರೆ. ಇದೆ ಅವೆನ್ಯೂ ರೋಡಿಗೆ ಹೋಗ್ಬಿಟ್ಟು ಅಲ್ಲಿ ಒಬ್ಬರು ವ್ಯಕ್ತಿ ಹತ್ರ ಮಾತಾಡ್ತಾರೆ, ಹೀಗೆ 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 ಕತೆ ಇದು ಅಂತ. ಅವರು ಇವನ್ನ ಈ ರವಿ ಬಸ್ರನ್ನು ನೋಡಿದ ಕೂಡಲೇ ಆ ಕಾಮತ್ ಹತ್ರ ಹೇಳಿದ ಒಂದು ಮಾತೇನೆಂದರೆ, ಎಂಥ ವ್ಯಕ್ತಿಯನ್ನು ನೀನು ನನ್ನ ಮುಂದೆ ಕೂತ್ಕೊಳಿಸಿದ್ದೆ, ನೀನು ಎಲ್ಲಿಂದ ಕರ್ಕೊಂಡು ಬಂದೆ ಇವರು, ಇವ್ರ ಹತ್ರ ಮಾತಾಡಬೇಕಿದ್ರೆ ಒಂದು ತಿಂಗಳ ಹಿಂದೆ ಅಪಾಯಿಂಟ್ಮೆಂಟ್ ಆರ್ಡರ್ ತಗೊಳ್ಬೇಕಾದಂಥ ಪರಿಸ್ಥಿತಿ ಬರ್ತದೆ ರೀ, ಅಂಥ ವ್ಯಕ್ತಿ ಇಲ್ಲಿ ಕೂತ್ಕೊಂಡಿದ್ದಾನೆ ಅಂತೇಳಿ. ನಾನು ಹೇಳ್ತಾ ಇದ್ದೆ, ನನಗೆ ರೋಮಾಂಚನ ಆಗ್ತದೆ, ಅವ್ರಿಗೆ ಹೇಗೆ ಆಗಿರ್ಬೋದು ಅಂತೇಳಿ ಬರುತ್ತೆ ಅಂತ ಅದು ಪ್ರಿಡಿಕ್ಷನ್ ಅದು ಮಾಡಿದ್ದು.
ಅಂದರೆ ಮುಂದೆ ಆ ಥರ ಪರಿಸ್ಥಿತಿ ಬರುತ್ತೆ ಅವ್ರಿಗೆ.
ಸೊ ನಿನಗೇನು ಬೇಕಪ್ಪ ಅಂತ ಕೇಳಿದ್ರು. ಇವರು ಕಮತನ ಕಳಿಸಿ, ನಿನಗೇನು ಬೇಕಪ್ಪ? ನನಗೊಂದು ಗಿಟಾರ್ ಬೇಕು. ಎಷ್ಟಾಗುತ್ತೆ ಅದಕ್ಕೆ? 35,000 ರೂಪಾಯಿ ಆಗ್ತದೆ. ಏನು ಯೋಚನೆ ಮಾಡಿಲ್ಲ, ಅಲ್ಲೇ ತೆರಿಗೆ ಬಾಕ್ಸ್ ಆಫೀಸಿಂದ ಇದು ದುಡ್ಡು ತೊಗೊಂಡು 35,000ವನ್ನು ಅವನ ಕೈ ಕೊಟ್ಟು ಹೋಗುವುದಿಲ್ಲ. ಅವನಿಗೆ ಸುಸ್ತು, ಇದು ನಡೀತದ, ಇದು ನಡೀತದ ಜೀವನದಲ್ಲಿ ಅಂತೇಳಿ. ಸೊ ಹಾಗೆ ದುಡ್ಡು ಕೊಟ್ಟವರ ಹೆಸರು ರವಿ ಅಂತೇಳಿ, ರವಿ ಅಂತ.
ರವಿ ಅಂತ
ಸೊ ಆ ನೆನಪಿಗಾಗಿ ನನ್ನ ಲೈಫಿನ ಚೇಂಜ್ ಮಾಡಿದ ಒಬ್ಬ ವ್ಯಕ್ತಿಯೇ ಬೇಕಾಗಿ ಅವರ ಹೆಸರನ್ನೇ ತನಗೆ ಇಟ್ಕೊಂಡ್ರು, ಕಿರಣ್ ಅಂತೇಳಿ.
ಅವ್ರ ಮುಂಚೆ ಹೆಸರು ಸರ್? ಕಿರಣ್ ಅಂತ.
ಸೊ ರವಿ ಅವರಿಗೆ ಒಂದು ಲೈಫ್ ಕೊಟ್ಟಂಥ ಒಬ್ಬ ದೊಡ್ಡ ವ್ಯಕ್ತಿಯ ಹೆಸರು. ಕೀಬೋರ್ಡಿಂದ ಶುರುವಾದ ಜೀವನ ಅದು ಇಲ್ಲಿವರೆಗೆ ತಂದು ಮುಟ್ಟಿಸಿದೆ.
ಅಂದರೆ ಎಲ್ಲೋ ಶುರು ಮಾಡಿ ಹೇಗೋ ಬಂದು ಕೊನೆಗೆ ಇಲ್ಲಿ ಬಂದು ಸೆಟ್ಲಾಗಿ ಒಂದು ದೊಡ್ಡ ಹೆಸರಾಗೋದಿದೆಯಲ್ಲ.
ಹೌದು, ಎಸ್ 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 ಎಸ್,
ಇಡೀ ಸಿನಿಮಾದಲ್ಲೂ ಸೇಮ್ ಅಲ್ವಾ ಸರ್? ನಾವು KGF ಅಲ್ಲಿ ನೋಡೋಕೆ ಹೋದ್ರೆ ಎಲ್ಲೋ ಇರುವಂಥ ರಾಕಿ ಪಾತ್ರ ಬಾಂಬೆಗೆ ಬಂದು,
ಹೌದು, ಎಲ್ಲೋ ಇದ್ದವನು ಅಷ್ಟೇ. ಇದು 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 ಕಾರಣಗಳು ಬೇರೆ ಬೇರೆ ಇರ್ತದೆ, ಅವರು ಸಿಕ್ಕಿದ ಅದೃಷ್ಟಗಳು ಬೇರೆ ಬೇರೆ ಇರ್ತದೆ.
ನಿಜ, ಬಾಂಬೆಗೆ ಬಂದು ಬಾಂಬೆಲಿ ಡಾನ್ ಆಗಬೇಕು ಅಂತ ಬಂದು, ಆಮೇಲೆ ಅಲ್ಲಿಂದ ಮತ್ತೆ ಬೆಂಗಳೂರಿಗೆ ಬಂದು ಅಲ್ಲೊಬ್ಬ ಗರುಡನ್ನ ಹೊಡಿತೀನಿ ಅಂತ ಹೇಳಿ ಮತ್ತೆ ಅಲ್ಲಿಂದ KGF ಕಡೆಗೆ ಹೋಗಿ ಆ KGF ನರಾಚಿಲಿ ಬಂದು ಆ ನರಾಚಿಲಿ ಗರುಡನ್ನ ಹೊಡೆಯೋದು ಇದೆಯಲ್ಲ, ಎರಡು ಸಿಮಿಲರ್ ಅನ್ಸ್ಬಿಡ್ತು ನಮಗೆ ಕೇಳ್ತಾ ಕೇಳ್ತಾ.
ಹ್ಞೂ, ಎಸ್ ಎಸ್, ನೋಡಿ ಇದೆಲ್ಲ. ಎಸ್ ಎಸ್, ಮಾತಾಡಿದ್ರೆ ಅದು ನಮ್ಮ ಭಾಗ 2, ಚಾಪ್ಟರ್ 2ರಲ್ಲಿ ಆ ಎಲ್ಲ ಇದನ್ನು ತಗೊಳ್ಬೋದು.
ಖಂಡಿತ ಎಷ್ಟು ಸರಿ ಎಷ್ಟು ಮಾತಾಡಿದ್ರು ಕಮ್ಮಿ ಅನಿಸ್ತಾ ಇದೆ ಈ ಸಿನಿಮಾ ಬಗ್ಗೆ.
ಇಲ್ಲಿ ಕಮ್ಮಿ ಆಗ್ತದೆ, ಕಮ್ಮಿ ಆಗ್ತದೆ. ನಮ್ಮ ಹೆಮ್ಮೆ ಅದು. ಅದೊಂದು ಬೇರೆ ಬೇರೆ ಮೈನಸ್ ಪಾಯಿಂಟ್ಗಳು ಎಲ್ಲೇ ಇದ್ದರೂ ಕೂಡ ಈ ಎರಡು ಸಿನಿಮಾ ಚಾಪ್ಟರ್ 1 ಚಾಪ್ಟರ್ 2 KGF ಇದರ ಬಗ್ಗೆ ಮಾತಾಡೋದು ನಮ್ಮ ಹೆಮ್ಮೆ. ಯಾಕೆಂದರೆ ಅದನ್ನು ಅಂಥ ಎತ್ತರಕ್ಕೆ, ಕನ್ನಡ ಚಿತ್ರರಂಗವನ್ನು ಎತ್ತರಕ್ಕೆ ತೊಗೊಂಡೋದಂಥ ವ್ಯಕ್ತಿಗಳವರೆಲ್ಲ, ಯಶ್ ಇರಲಿ, ನೀಲಿರಲಿ, ಮತ್ತು ಸಣ್ಣ ಪುಟ್ಟ ಪಾತ್ರ ಮಾಡಿ, ಸಣ್ಣ ಪುಟ್ಟ ಅಂತ ಹೇಳಲಿಕ್ಕಾಗಲ್ಲ, ಅದೆಲ್ಲ ಪಾತ್ರಗಳೇ.
ಈಗ ಒಂದು ದೊಡ್ಡ ಸಿನಿಮಾ ಅಂತ ಬಂದಾಗ ನಮ್ಗೆ ಅದ್ರಲ್ಲಿ ಬರುವಂಥ ಚಿಕ್ಕ ಪಾತ್ರಗಳು ಅಂತಿರಲ್ಲ, ಅದು ದೊಡ್ಡ ಒಂದು ಪ್ರಭಾವ ಬೀರಿರುತ್ತೆ ಆ ಚಿಕ್ಕ ಪಾತ್ರಗಳು ಕೂಡ.
ಹೌದು,
ಇಡೀ ಕನ್ನಡ ಚಿತ್ರರಂಗ, ಒಂದು ಭಾರತೀಯ ಚಿತ್ರರಂಗ ಒಂದು ದೊಡ್ಡ ಯಶಸ್ಸು ತಂದುಕೊಟ್ಟಂಥ ಸಿನಿಮಾ. ಈ ಸಿನಿಮಾಗೆ ಬಹಳಷ್ಟು ಜನ ಕಾರಣಕರ್ತರಿದ್ದಾರೆ. ಪ್ರಶಾಂತ್ ನೀಲ್ ಅವರ ಕಷ್ಟಗಳ ಬಗ್ಗೆ ಮಾತಾಡಿದ್ವಿ, ಯಶ್ ಅವ್ರ ಬಗ್ಗೆ ಮಾತಾಡಿದ್ವಿ. ಇನ್ನೂ ಯಾಕೋ ಸಾಕು ಅನಿಸ್ತಾ ಇಲ್ಲ ನನಗೆ, ಇನ್ನೂ ಜಾಸ್ತಿ ಮಾತಾಡಬೇಕು ಅನಿಸ್ತಾ ಇದೆ. ಆದರೆ ಚಾಪ್ಟರ್ 2 ಬರುತ್ತೆ ವಾಪಸ್ಸು, ಆ ಸಮಯ ಬಂದಾಗ ಇನ್ನೂ ಜಾಸ್ತಿ ಮಾತಾಡ್ಬೋದು ಅಂತ ಅಂದ್ಕೊಳ್ತಾ 100ನೇ ಸಂಚಿಕೆ ನಮ್ಮ ಇವತ್ತು ಡಾಕ್ಟರ್ ಸಿನಿಮಾ.
ಎಸ್, 100ನೇ.
ಸೊ ಈ 100ನೇ ಸಂಚಿಕೆನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದಿದೆ ಡಾಕ್ಟ್ರೆ. ಹಾಗೆಯೇ ನೆಕ್ಸ್ಟ್ ಮುಂದಿನ ಸಂಚಿಕೆ ಇನ್ನೊಂದು ಸಿನಿಮಾದೊಟ್ಟಿಗೆ ನಾನು ಮತ್ತೊಮ್ಮೆ ಮಾತಾಡೋಣ ಡಾಕ್ಟ್ರು, ನಿಮ್ಮ ಜೊತೆ ನಾನು ಕೂಡ ಕೂತ್ಕೊಂಡು ಜನರ ಮುಂದೆ ಬರೋಣ ಅಂತ ಹೇಳ್ತಾ ಧನ್ಯವಾದಗಳು ಡಾಕ್ಟ್ರೆ, ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ.
ಎಸ್, ಖಂಡಿತ ಖಂಡಿತ ಖಂಡಿತ. Thank you, thank you, thank you, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸಂಚಿಕೆ KGF. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.